ಪಾಪ ಕೈಲಾಗದ ಜನ ಭಿಕ್ಷುಕರಾಗ್ತಾರೆ. ಆದ್ರೆ ಕಾಲ ಕೆಟ್ಟೋಗಿದೆ. ಕೆಲವರು ಭಿಕ್ಷೆಗಿನ್ನೇ ಬಂಡವಾಳ ಮಾಡಿಕೊಂಡು ಬದುಕ್ತಿರ್ತಾರೆ. ನಮ್ಮನ್ನ ಹೆಂಗೆಲ್ಲ ಯಾಮಾರಿಸಿ ಭಿಕ್ಷೆ ಬೇಡಿ ಕೊನೆಗೆ ಸಿಕ್ಕಾಕೊಂಡ್ರು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ಭಿಕ್ಷುಕಿ ನೋಡಲು ಬೆನ್ನೆಲ್ಲ ಬಾಗಿದೆ, ವಯಸ್ಸಾದವಳಂತೆ ಕಾಣ್ತಾಳೆ. ಆದ್ರೆ ಒಮ್ಮೆ ಈ ಭಿಕ್ಷುಕಿಯನ್ನ ಒಬ್ಬ ದೂರದಿಂದಲೇ ಗಮನಿಸ್ತಾ ಇದ್ದ. ಇವಳು ಆ ಭಿಕ್ಷೆ ಬಿಡ್ತಿದ್ದ ಬಟ್ಟಲು ತುಂಬಿದ ತಕ್ಷಣ ಅದನ್ನ ಬೇರೊಂದು ಬ್ಯಾಗಿಗೆ ಹಾಕಿ ಮತ್ತೆ ದುಡ್ಡೇ ಇಲ್ಲವೇನೋ ಎನ್ನುವಂತೆ ಕೂರುತ್ತಿದ್ದಳು. ಇವಳು ಗಂಟೆಗೆ ಸುಮಾರು 50ರಿಂದ 500 ಡಾಲರ್ಸ್ಗಳು, ಅಂದ್ರೆ 3,900 ರೂಪಾಯಿಂದ 39,000 ರೂಪಾಯಿವರೆಗೆ, ಕಡಿಮೆ ಅಂದ್ರೂ 550 ರೂಪಾಯಿಗಳನ್ನ ಗಂಟೆಗೆ ಭಿಕ್ಷೆ ಬಿಡ್ತಾ ಇದ್ಲು. ಆದ್ರೆ ಶಾಕಿಂಗ್ ಏನಂದ್ರೆ ಅವಳು ಮುದುಕಿಯಲ್ಲ, ಯುವತಿ. ಭಿಕ್ಷುಕಿಯ ವೇಷ ತೆಗೆದ ನಂತರ ಯುವತಿಯು ಬ್ರ್ಯಾಂಡೆಡ್ ಬಟ್ಟೆಗಳಲ್ಲಿದ್ದು ಇನ್ನೂ ಶಾಕಿಂಗ್ ಆಗಿತ್ತು. ಅವಳನ್ನ ಹಂಗೆ ಫಾಲೋ ಮಾಡ್ಕೊಂಡು ಹೋದಾಗ ಫ್ರೆಂಡ್ಸ್ ಜೊತೆ ಶಾಪಿಂಗ್ ಹೋಗಿದ್ದು ಕಂಡುಬಂತು. ಆದ್ರೆ ಅವಳು ಮತ್ತೆ ಭಿಕ್ಷೆ ಬೇಡಲು ಹೋದಾಗ ಪತ್ರಕರ್ತರು ಅವಳ ನಿಜ ಬಣ್ಣವನ್ನ ಬಯಲು ಮಾಡಿದ್ರು. ನಾವು ಕೈಕಾಲುಗಳನ್ನ ಕಳೆದುಕೊಂಡ ಭಿಕ್ಷುಕರಿಗೆ ಬೇಗ ಮರುಗಿ ಭಿಕ್ಷೆ ನೀಡ್ತೇವೆ. ಈ ಭಿಕ್ಷುಕನನ್ನ ನೋಡಿ, ಕಾಲಿಲ್ಲ ಅಂತ ಸಣ್ಣ ಗಾಲಿಗಳ ಮೇಲೆ ತಳ್ಳಿಕೊಂಡು ಭಿಕ್ಷೆ ಬಿಡ್ತಿದ್ದಾನೆ. ಆದ್ರೆ ಕೆಲ ಸಮಯಗಳ ಹಿಂದೆ ಇವನು ಬಸ್ನಲ್ಲಿ ನಾರ್ಮಲ್ ಆಗಿ ನಡ್ಕೊಂಬಂದಿದ್ದನ್ನ ಒಬ್ಬ ವ್ಯಕ್ತಿ ನೋಡಿದ್ದ. ನಡು ರಸ್ತೆಯಲ್ಲೇ ಅವನ ಬಣ್ಣವನ್ನ ಹೇಗೆ ಬಯಲು ಮಾಡಿದ್ದಾನೆ ನೋಡಿ. ಮತ್ತೊಬ್ಬ ಭಿಕ್ಷುಕನು ಇದೇ ರೀತಿ ಬರ್ತಾ ಇದ್ದ. ಕೈಯಿಲ್ಲ ಕಾಲಿಲ್ಲ ಅಂತ ಸುಳ್ಳು ಹೇಳಿ ಹಣ ಸಂಪಾದಿಸ್ತಾ ಇದ್ದ. ಆದ್ರೆ ಏನೋ ಆಗೇ ಇಲ್ಲ ಎನ್ನುವಂತೆ ಎದ್ದು ಹೋದದ್ದು ಸಿಸಿಟಿವಿಯಲ್ಲಿ ಸರಿಯಾಗಿತ್ತು. ಪತ್ರಕರ್ತರು ಕೆಲವೊಮ್ಮೆ ಇಂತಹ ಮೋಸಗಾರರನ್ನ ಹಿಡಿದಿದ್ದಾರೆ. ಅವನು ವಯಸ್ಸಿದ್ದರೂ ದುಡಿದು ತಿನ್ನದೆ ಭಿಕ್ಷೆ ಬಿಡ್ತಿದ್ದ. ಅವನನ್ನ ಪತ್ರಕರ್ತರು ಎದ್ದು ನಿಲ್ಲಿಸಲು ಪ್ರಯತ್ನಿಸ್ತಾರೆ. ಅವನು ಮೊದಲಿಗೆ ಕಾಲೇ ಇಲ್ಲ ಎಂಬಂತೆ ನಟಿಸ್ತಾ ಇದ್ದ. ನಂತರ ಅವರ ಕಾಟವನ್ನ ತಾಳಲಾರದೆ ನಡೆದುಕೊಂಡೇ ಹೋದ. ಈ ಭಿಕ್ಷುಕಿ ತಾನು ಗರ್ಭಿಣಿ ಎಂದು ಹೇಳುತ್ತಾ ಪಕ್ಕದಲ್ಲೇ ಇನ್ನೊಂದು ಮಗುವನ್ನ ನಿಲ್ಲಿಸಿಕೊಂಡಿದ್ದಾಳೆ. ಆದರೆ ಅವಳು ಹೋಗುವಾಗ ಮರ್ಸಿಡೀಸ್ ಬೆನ್ಸ್ ಕಾರಲ್ಲಿ ಹೋಗಿದ್ದು ಜನ ಶಾಕ್ ಆಗಿದ್ದಾರೆ. ಆದ್ರೆ ಅವಳನ್ನ ವಿಚಾರಿಸಿದಾಗ ಅದು ನಾನಲ್ಲ ಅಂತ ಸುಳ್ಳು ಹೇಳಿದ್ದಾಳೆ. PhD beggar. ಈ ಭಿಕ್ಷುಕ ನಮ್ಮ ಭಾರತದವರೇ. PhD ಮಾಡಿದ್ದಾರೆ. ಒಳ್ಳೆಯ ಸಂಬಳ ಕೂಡ ಬರ್ತಿತ್ತು. 35,000 ಪೆನ್ಷನ್ ಕೂಡ ಬರುತ್ತೆ. ಆದರೂ ಇವರು ಭಿಕ್ಷೆ ಬೇಡೋಕೆ ಕಾರಣ ಅವರ ಮಗ. ಅವನು ಅವರಿಗೆ ಹೊಡೆದು ಇವರ ಹಣವನ್ನೆಲ್ಲ ಹಾಳು ಮಾಡಿದ್ದಾನೆ. ಆದ್ರೆ ಎಜುಕೇಟೆಡ್ಗಳಾಗಿ ಇಂತಹ ಸ್ಥಿತಿ ಬರೋದು ತುಂಬಾ ದುಃಖಕರ ಸಂಗತಿಯಾಗಿದೆ. ಇದಿಷ್ಟು ಕೆಲವು ಫೇಕ್ ಬೆಗ್ಗರ್ಸ್ಗಳ ಬಗ್ಗೆ ಮಾಹಿತಿ. ಇದೇ ತರಹದ ಮತ್ತಷ್ಟು ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.